ಶುಭೋದಯ, ಸ್ವಾಗತ ಸ್ನೇಹಿತರೆ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ. ಕೋವಿಡ್ ನೈನ್ಟೀನ್ ಸಮಯ, ಕ್ಲಿಷ್ಟಕರ ಸಮಯ, ಮಾಸ್ಕನ್ನು ಧರಿಸಿ ವಿ ವಿ ಎಸ್ ಎಂ ಅಕಾಡೆಮಿಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಸಹಕರಿಸಿ, ಪೂರ್ಣ ಹೃದಯದಿಂದ ಬನ್ನಿ. V V S M Academy, a mission with a vision. ಸಸ್ಯ ಸಾಮ್ರಾಜ್ಯದಲ್ಲಿ ನಾವೀಗ the plant body consists of shoot system, root system ಅಂತ ಹೇಳ್ತೀವಿ. ಏನು ಲಗತ್ತು ಬಿಂದುವಿನ ಮೇಲೆ ಕಾಂಡ ವ್ಯವಸ್ಥೆ ಮತ್ತು ಬೇರಿನ ವ್ಯವಸ್ಥೆ. ಸ್ನೇಹಿತರೆ, ಪ್ರತಿಯೊಂದು ಸಸ್ಯವೂ ಸಹ, ಪ್ರತಿಯೊಂದು ಸಸ್ಯ, ಯಾವುದೇ ಸಸ್ಯ ತಗೊಳ್ಳಿ, ಭೂಮಿಯಲ್ಲೇ ಹುಟ್ಟಬೇಕು, ಭೂಮಿಯ ಸಹಾಯದಿಂದ ಬೆಳೆಯಬೇಕು, ಭೂಮಿಯನ್ನೇ ನಂಬಿಕೊಂಡಿರ್ತಕ್ಕಂಥ ಏಕೈಕ ಸಾಮ್ರಾಜ್ಯ ಸಸ್ಯ ಸಾಮ್ರಾಜ್ಯ. ಭೂಮಿಯನ್ನು ಬಿಟ್ಟು ಸಸ್ಯ ಸಾಮ್ರಾಜ್ಯವೇ ಇಲ್ಲ. ಆದ್ದರಿಂದ ಸ್ನೇಹಿತರೆ, ಹಸಿರೇ ಉಸಿರು, ನಮ್ಮ ಭೂಮಿಯನ್ನು ಕಾಪಾಡ್ಕೋಬೇಕು. Save planet earth, which is only the way of life in our modern life, modern education. Save planet, save life. The plant body consists of the shoot system and the root system. My dear friends, ನೋಡಿ, ಈ ಒಂದು ಸಸ್ಯ ಸಾಮ್ರಾಜ್ಯದಲ್ಲಿ ಭೂಮಿಯ ಕೆಳಗಡೆ ಇರ್ತಕ್ಕಂಥದ್ದೆಲ್ಲ ಬೇರಿನ ವ್ಯವಸ್ಥೆ, ಕಾಂಡ ಬೇರಿನ ವ್ಯವಸ್ಥೆ. ಈ ಕಾಂಡ ಬೇರಿನ ವ್ಯವಸ್ಥೆಯಲ್ಲಿ ನಾವು ಮುಖ್ಯವಾಗಿ ಬೇರುಗಳು ಕಾಂಡದಿಂದ ಕೆಳಗಡೆ ಇರ್ತಕ್ಕಂಥದ್ದು, ಭೂಮಿಯ ಒಳಗಡೆ ಇರ್ತಕ್ಕಂಥದ್ದು, ಭೂಮಿಯ ನಂಬಿಕೊಂಡು ಭೂಮಿಯಲ್ಲಿರ್ತಕ್ಕಂಥ ಅಂಶಗಳನ್ನು ಬೇರುಗಳು ಎಳ್ಕೊತವೆ. ಫ್ಲೋಯಮ್ ಮತ್ತು ಕ್ಸೈಲಮ್ ಅಂತಕ್ಕಂಥ ವಿಶೇಷ ಅಂಗಗಳಿಂದ ಇವು ತನ್ನ ತನಗೆ ಬೇಕಾದ ಆಹಾರಗಳನ್ನು, ನೀರನ್ನು ತೆಗೆದುಕೊಳ್ತಕ್ಕಂಥದ್ದೇ. ಅದು lateral root, primary root. Lateral root ಅಂದರೆ ತಾಯಿ ಬೇರು, ಕಾಂಡ ಬೇರು, ಆಮೇಲೆ ಬೇರಿನ ಕೆಲವು ಇವು ಅಂಶಗಳು, ನಾರು ಬೇರುಗಳು, ಇವೆಲ್ಲವನ್ನು ಸಹ ನಾವು ಇವು ಏಕದಳ ಸಸ್ಯದಲ್ಲೂ ಸಹ ನೀವು ಕಾಣ್ತೀರಿ, ದ್ವಿದಳ ಸಸ್ಯದಲ್ಲಿಯೂ ಕಾಣ್ತೀರಿ. ಏಕದಳದಲ್ಲೂ ಸಹ ರೂಟ್ ಸಿಸ್ಟಮ್ ಇರುತ್ತೆ, ಅಂದರೆ ಬೇರಿನ ಕಾಂಡದ ವ್ಯವಸ್ಥೆ ಇರುತ್ತೆ. ದ್ವಿದಳ ಸಸ್ಯದಲ್ಲೂ ಬೇರಿನ ವ್ಯವಸ್ಥೆ ಇರುತ್ತೆ. ಸ್ನೇಹಿತರೆ ನೋಡಿ, ಇದನ್ನು ನೀವು the plant body consists of the root system and the shoot system. Shoot system consists of photosynthesis, reproduction, storage, transport, hormones. ಸ್ನೇಹಿತರೆ, ಈ ಒಂದು ಕಾಂಡ ವ್ಯವಸ್ಥೆಯಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ ಅಲ್ಲಿ ದ್ಯುತಿ ಸಂಶ್ಲೇಷಣೆ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ಲೇವಿನಿಯ ದ್ಯುತಿ ಸಂಶ್ಲೇಷಣೆ ಅಂದರೆ ಏನೋ? ದ್ಯುತಿ ಸಂಶ್ಲೇಷಣೆ ಎಲ್ಲಿ ನಡೆಯುತ್ತೋ ಓದಿದೆಯಲ್ಲೇನೋ? ಎಂಟು ಒಂಬತ್ತು ಇವಾಗ ಹತ್ತನೇ ತರಗತಿ ಅಲ್ವೇನೋ ನೀನು? ನೋಡು, ಯೋಚನೆ ಮಾಡಲಿ. You help him that fellow ಲೇ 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 ತೇಜ ಅಂಬನೆ, you try to guide him. ಐಸೆ ನೋಡ್ತಾ ಇದ್ದೀರೇನ್ರಲ್ಲಿ ಕ್ಲಾಸ್ಗಳನ್ನ? ಫೋರಿಶ್ ಫರಸ್ ಎಲ್ಲಿದ್ದೀರೋ ಬರ್ರೋ, ನಾನು ಕಾಯ್ತಾ ಇದ್ದೀನಿ ಅವಾಗಿನಿಂದ ನಿಮಗೆ. ನೋಡಿ, ಈ ಒಂದು the plant body consists of the shoot system and the root system. Shoot system functions photosynthesis, ದ್ಯುತಿ ಸಂಶ್ಲೇಷಣೆ. ಲೀ ವಿನಿಯ ಫೋಟೋಸಿಂಥಸಿಸ್ ಅಂತ ಇಂಗ್ಲೀಷ್ನಲ್ಲಿ ದ್ಯುತಿ ಸಂಶ್ಲೇಷಣೆ. ಆಮೇಲೆ ರಿಪ್ರೊಡಕ್ಷನ್ ಮತ್ತು ಸ್ಟೋರೇಜ್. ಈಗ ಈ ಒಂದು ಸೂರ್ಯನ ಸಹಾಯದಿಂದ ಪತ್ರಹರಿತ್ತುಗಳಲ್ಲಿ ಆಹಾರವನ್ನು ಸಂಗ್ರಹಣೆ ಮಾಡ್ತದೆ, ಸ್ಟೋರೇಜು. ಮತ್ತು ಇದು ಎಲೆಯಿಂದ ಎಲ್ಲ ರೀತಿಯ ಸಂವಹನ ಕ್ರಿಯೆಗಳೆಲ್ಲ ನಡೀತದೆ ಮತ್ತು ಹಾರ್ಮೋನ್ಸ್ ಇರ್ತದೆ ಅದರಲ್ಲಿ. ಮತ್ತು ಆಮೇಲೆ ರೂಟ್ ಸಿಸ್ಟಮ್, ಬೇರು ವ್ಯವಸ್ಥೆ ಅಥವಾ ಕಾಂಡ ಬೇರು ವ್ಯವಸ್ಥೆ, ಬೇರಿನ ವ್ಯವಸ್ಥೆ. ಆಮೇಲೆ ತಾಯಿ ಬೇರು ಮತ್ತು ಲ್ಯಾಟ್ರಲ್ ರೂಟ್ಸು, ಆಮೇಲೆ ರೂಟ್ ಸ್ಟೆಮ್ಮು, ಇವೆಲ್ಲ ಇರ್ತದೆ. ಇವನ್ನೆಲ್ಲ ನೀವು ಅದೇನಕ್ಕೆ ಉಪಯೋಗ ಆಗುತ್ತಪ್ಪ ಅಂದರೆ anchoring, that is anchorage. Anchor ಅಂದ್ರೇನು? ಬೇರು ಸ್ಟ್ರಾಂಗ್ ಆಗಿದ್ರೇ ಒಂದು ಮರ ಆಗಲಿ ಗಿಡ ಆಗಲಿ ಬಲವಾಗಿ ನಿಂತ್ಕೊಂಡಿರ್ತದೆ, ಇಲ್ಲ ಅಂತಂದರೆ ಬಿದ್ದೋಗ್ತದೆ. ಆದ್ದರಿಂದ ಬೇರು ಆ ಒಂದು ಪ್ಲ್ಯಾಂಟ್ ಯಾವುದೇ ಒಂದು ಸಸ್ಯವನ್ನು ಬಲವಾಗಿ ಹಿಡಿದಿರ್ತಕ್ಕಂಥ ಶಕ್ತಿಯನ್ನು ಪಡೆದಿರ್ತದೆ. ಆಮೇಲೆ ಬೇರಿಗೆ ಅಬ್ಸಾರ್ಪ್ಷನ್ ಕೆಪಾಸಿಟಿ ಜಾಸ್ತಿ ಇರುತ್ತದೆ. ಹೀರುವಿಕೆ, ಭೂಮಿಯಲ್ಲಿರ್ತಕ್ಕಂತಹ ಅಂಶಗಳನ್ನು, ನೀರಿನ ಅಂಶ ಆಗ್ಬೋದು, ಆಹಾರದ ಅಂಶಗಳಾಗ್ಬೋದು, ಅವನ್ನು ಹೀರ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ. ಮತ್ತು ಕಾಂಡದಲ್ಲಿ ಮತ್ತು ಬೇರಿನಲ್ಲಿ ಸ್ಟೋರೇಜ್ ಮಾಡ್ತಕ್ಕಂಥ ಶಕ್ತಿ, ಅದನ್ನು ಅಂಶಗಳನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ಸಾಮರ್ಥ್ಯ ಇರ್ತದೆ. ಮೂಲಂಗಿ, ಬೀಟ್ರೂಟು, ಕ್ಯಾರೆಟು ಇವೆಲ್ಲ ಏನು ಸುಮ್ಮನೆ ಅಂತ ತಿಳ್ಕೊಂಡಿದ್ದೀರಿ ಅಂದ್ರ ಅವನ್ನೆಲ್ಲ ರೂಟ್ ಸಿಸ್ಟಮ್ನಲ್ಲಿ ಇರ್ತದೆ. ಆಮೇಲೆ ಶೂಟ್ ಸಿಸ್ಟಮ್ನಲ್ಲಿ ಬರ್ತಕ್ಕಂಥದ್ದು ಕ್ಯಾಬೇಜು, ಆಮೇಲೆ ಮಾವಿನ ಹಣ್ಣು, ಬೇವಿನ ಹಣ್ಣು, ಇನ್ನೂ ಏನೆಲ್ಲ ಬರ್ತಾವೆಲ್ಲ ಶೂಟ್ ಸಿಸ್ಟಮ್, ಭೂಮಿಯ ಮೇಲ್ಗಡೆ ಇರ್ತಕ್ಕಂಥದ್ದು. ಕಾಂಡ ವ್ಯವಸ್ಥೆ ಅದರಲ್ಲಿರ್ತಕ್ಕಂಥದ್ದೆಲ್ಲ ಶೂಟ್ ಸಿಸ್ಟಮ್ ಅಥವಾ ಭೂಮಿಯ ಕಾಂಡದ ಮೇಲಿನ ಭಾಗ. ಇದನ್ನು ನೀವು ದಯವಿಟ್ಟು ಓದ್ಕೋಬೇಕಾಗುತ್ತೆ ಸ್ನೇಹಿತರೆ. These are the very important things, my dear English medium students. The plant body consists of the shoot system and the root system. Shoot system functions photosynthesis, reproduction, storage, transport, hormones. And the root system consists of anchorage, absorption, storage, transport, hormones. This is common in both the things, my dear friends. ಈಗ ಮೂಲಂಗಿ, ಕ್ಯಾಟ್ರೂಟು, ಕ್ಯಾರೆಟು ಅವೆಲ್ಲ ಅದರಲ್ಲೂ ಎಲ್ಲ ಇರ್ತದಲ್ಲ. ಸೊ ಶೂಟ್ ಸಿಸ್ಟಮ್ಗೂ ರೂಟ್ ಸಿಸ್ಟಮ್ಗೂ ಅಂಥ ಡಿಫರೆನ್ಸ್ ಏನಿಲ್ಲ. Only the difference is the the below the earth and above the earth. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ ಸ್ನೇಹಿತರೆ. This is very important and try to remember the concepts of botany. ಸಸ್ಯ ಸಾಮ್ರಾಜ್ಯದ ವ್ಯವಸ್ಥೆಯನ್ನು, ಸಸ್ಯ ಸಾಮ್ರಾಜ್ಯದ ವಿಶೇಷತೆಯನ್ನು ನೀವು ಹೆಚ್ಚು ತಿಳ್ಕೋಬೇಕಾಗ್ತದೆ. ಪುಸ್ತಕಗಳನ್ನು ಓದ್ಕೊಳ್ಳಿ. ಆದಷ್ಟು ನೀವು ಪುಸ್ತಕಗಳನ್ನು ಓದಬೇಕು, ಸಮಯ ವೇಸ್ಟ್ ಮಾಡಬೇಡಿ. ಎಸ್, ಮುಂದಿನ ತರಗತಿಗಳಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು. ಮುಖ ಕವಚಗಳನ್ನು ಹಾಕ್ಕೊಳ್ಳಿ, ಸ್ಯಾನಿಟೈಸರ್ಸ್ ಅಥವಾ ನಿಮ್ಮ ಸೋಪುಗಳನ್ನು ಉಪಯೋಗಿಸಿ, ಆಮೇಲೆ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಿ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ.